Hi everyone, welcome back to Ranjini YouTube channel. ಇವತ್ತಿನ ವಿಡಿಯೋ ಬಂದು ಯೂಟ್ಯೂಬಿಂದ ಯೂಟ್ಯೂಬರ್ಸ್ಗೆ, ಅದರಲ್ಲೂ ಲೈವ್ ಸ್ಟ್ರೀಮ್ ಮಾಡೋರಿಗೆ ಒಂದು ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ವೀಡಿಯೋನ ಮೊದಲನೇ ಸರಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೊಂದು ಸರಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು YouTube ರಿಲೇಟೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಒಂದು ಸರಿ ವಿಸಿಟ್ ಮಾಡಿ ನನ್ನ ಚಾನಲ್ನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನು ಅಪ್ಡೇಟ್ ಏನು ಅಂತ ತಿಳಿಸ್ಕೊಡ್ತೀನಿ. YouTube ಅವರು ಲೈವ್ ಸ್ಟ್ರೀಮ್ ಮಾಡೋವಂಥವ್ರಿಗೆ ಏಜ್ನ ಇನ್ಕ್ರೀಸ್ ಮಾಡಿದ್ದಾರೆ. ನಾನೊಂದು ಸರಿ ಅಪ್ಡೇಟ್ನ ಓದ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. As of July 22, we are increasing the minimum age required to live stream to 16 years old. This means that creators will need to be 16 or older to able to live stream on YouTube. Additionally, live streams featuring 13 to 15 years old who are not visibly accompanied by an adult may have their live chat disabled, and the account may temporarily lose access to live chat or other features. Please note that in the future we plan to take down these live streams and the account may temporarily lose its ability to live stream. ಇದರ ಅರ್ಥ ಏನು ಅಂತ ನಾನಿವಾಗ ಹೇಳ್ತೀನಿ. YouTube ಅವರು ನಾನು ಆಗಲೇ ಹೇಳ್ದಾಗೆ ಲೈವ್ ಮಾಡೋದಕ್ಕೆ ಏಜ್ನ ಇನ್ಕ್ರೀಸ್ ಮಾಡಿರ್ತಾರೆ. YouTube ಮಾಡೋ ಪ್ರತಿಯೊಬ್ಬರಿಗೂ ಗೊತ್ತು, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಚಾನಲ್ನ ಅಂತಂದರೆ ಅವ್ರಿಗೆ 13 ಇಯರ್ಸ್ ಆಗಿರಬೇಕು. 13 ಇಯರ್ಸ್ ಮೇಲ್ಪಟ್ಟಂಥವ್ರು YouTube ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಆದರೆ ನೀವು ಲೈವ್ ಮಾಡಬೇಕು ಅಂತಂದರೆ ನಿಮ್ಮ ಏಜು 16 ಇಯರ್ಸ್ ಆಗಿರಬೇಕು, ಅದಕ್ಕಿಂತ ಜಾಸ್ತಿ ಆಗಿರಬೇಕು. ಅದಕ್ಕಿಂತ ಒಳಗಡೆ ಇರೋರು ಲೈವ್ನ ಮಾಡೋ ಹಾಗಿಲ್ಲ. ಆದರೆ 13 ಇಯರ್ಸಿಂದ YouTube ಚಾನಲ್ನ ಸ್ಟಾರ್ಟ್ ಮಾಡಿರ್ತಾರೆ, 16 ಇಯರ್ಸ್ವರೆಗೂ ಮಾಡೋ ಹಾಗಿಲ್ಲ ಅಂತಂದರೆ ಅದು ಕಷ್ಟ ಆಗುತ್ತಲ್ವ. ಅದಕ್ಕೆ YouTube ಅವರು ಒಂದು ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ನಿಮ್ಮ ಏಜ್ ಏನಾದರೂ 13 to 15 years ಇತ್ತು ಅಂತಂದರೆ ನೀವು ನಿಮ್ಮ ತಂದೆ ತಾಯಿನ ಅಥವಾ ಯಾರಾದರೂ ಅಡಲ್ಟ್ ಅಂದರೆ 16 ಇಯರ್ಸ್ ಮೇಲ್ಪಟ್ಟಂಥವ್ರನ್ನ ನಿಮ್ಮ ಲೈವಲ್ಲಿ ಕೂರಿಸ್ಕೊಂಡು ಲೈವ್ನ ಮಾಡ್ಬೋದು. ಆಗ ಮಾತ್ರ ನಿಮ್ಮ ಆಡಿಯನ್ಸ್ ಜೊತೆ ಅಥವಾ ವ್ಯೂವರ್ಸ್ ಜೊತೆ ನೀವು ಇಂಟರ್ಯಾಕ್ಟ್ ಮಾಡ್ಬೋದು. ಇಲ್ಲ ಈ ಥರ ಲೈವ್ ಮಾಡಿಲ್ಲ, ಒಬ್ಬರೇ ಕೂತ್ಕೊಂಡು ಲೈವ್ ಮಾಡಿದ್ದೀರಾ ಅಂತಂದರೆ ಏನೇನೆಲ್ಲ ಆಗ್ಬೋದು ಅಂತ ಅಂದರೆ, ನಿಮ್ಮ live chat ಏನಿರುತ್ತೆ ಅದು ಕಂಪ್ಲೀಟಾಗಿ ಬ್ಲಾಕ್ ಆಗುತ್ತೆ. ಅಂದರೆ ಅದು ಓಪನ್ ಆಗೋದಿಲ್ಲ, ನೀವು ಲೈವ್ ಮಾಡೋದಕ್ಕೆ ಆಗೋದಿಲ್ಲ, ಆ ಥರ ಆಗೋಗ್ಬಿಡುತ್ತೆ. ಅಥವಾ ನಿಮ್ಮ ಅಕೌಂಟೇ ಡಿಲೀಟ್ ಆಗ್ಬೋದು, ಈ ಥರ ಎಲ್ಲ ಆಗ್ಬೋದು ಅಂತ YouTube ಅವರು ತಿಳಿಸ್ಕೊಟ್ಟಿದ್ದಾರೆ.
ಈಗ ಕೆಲವೊಬ್ಬರು ಹೌಸ್ ವೈಫ್ಸು ಕುಕ್ಕಿಂಗ್ ಚಾನಲ್ಸ್ನ ಮಾಡ್ಕೊಂಡಿರ್ತಾರೆ, ಹಾಗೆ ಬೇರೆ ಬೇರೆ ಚಾನಲ್ಸ್ನ ಮಾಡ್ಕೊಂಡಿರ್ತಾರೆ. ಅವರು ಕೂಡ ಲೈವ್ ಮಾಡ್ತಾ ಇರ್ತಾರೆ. ಲೈವ್ ಮಾಡ್ತಾ ಅವ್ರ ಮಕ್ಕಳನ್ನು ಈ ಥರ ಎಲ್ಲ ತೋರಿಸ್ತಾ ಇರ್ತಾರೆ. ಈಗ ಆ ಥರ ತೋರಿಸೋ ಹಾಗಿಲ್ಲ. ಹಾಗೇನಾದರೂ ನೀವು ನಿಮ್ಮ ಮಗುನ ತೋರಿಸ್ಬೇಕು ಅಂತಂದರೆ ನೀವು ಕೂಡ ಮಗು ಜೊತೆಯಲ್ಲಿ ಕೂತ್ಕೊಂಡು ನಿಮ್ಮ ಮಗುನ ತೋರಿಸ್ಬೇಕಾಗುತ್ತೆ. ಮಗು ಒಂದನ್ನೇ ತೋರಿಸಿದ್ರೆ ಸೇಮ್ ನಿಮ್ಮ ಚಾನಲ್ ಡಿಲೀಟ್ ಆಗ್ಬೋದು ಅಥವಾ ಲೈವ್ ಸ್ಟ್ರೀಮ್ ಆಪ್ಷನ್ನ ನೀವು ಕಳ್ಕೊಬೋದು, ಮತ್ತು ಯಾವತ್ತೂ ಲೈವ್ ಸ್ಟ್ರೀಮ್ ಮಾಡೋ ಹಾಗಿಲ್ಲ. ಹಾಗಾಗಿ ಲೈವ್ ಮಾಡಬೇಕು ಅಂತಂದರೆ ಏಜ್ ಎಷ್ಟಾಗಿರಬೇಕು ಅಂತಂದರೆ 16 ಇಯರ್ಸ್ಗಿಂತ ಜಾಸ್ತಿ ಆಗಿರಬೇಕು. YouTube ಇಂಥ ನಿರ್ಧಾರ ಯಾಕೆ ತಗೊಳ್ತು ಅಂದರೆ ಒಂದು ಸೇಫ್ಟಿ ಪರ್ಪಸ್ಗೋಸ್ಕರ. ಈಗ ಚಿಕ್ಕ ಮಕ್ಕಳೆಲ್ಲನೂ ಕೂಡ youtube ಚಾನಲ್ನ ಓಪನ್ ಮಾಡಿಬಿಟ್ಟು ಲೈವ್ ಬರುವಂಥದ್ದು ಈ ಥರ ಎಲ್ಲ ಆಗಬಾರ್ದು. YouTube ಗೂ ಕೂಡ ಸೇಫ್ಟಿ ಸಿಗುತ್ತೆ, ಹಾಗೆ ವ್ಯೂವರ್ಸು ಕೂಡ ಒಳ್ಳೊಳ್ಳೆ ಮಾಹಿತಿನ ಪಡ್ಕೊಳ್ತಾರೆ, ಹಾಗೆ ಲೈವ್ ಮಾಡೋರು ಕೂಡ ಸೇಫ್ಟಿಲಿರ್ತಾರೆ ಅನ್ನೋ ಒಂದು ಪರ್ಪಸ್ಸಿಂದ YouTube ಈ ಒಂದು ಡಿಸಿಷನ್ಗೆ ಬಂದಿರೋವಂಥದ್ದು. ಇದು YouTube ಇಂದ ಬಂದಿರುವಂತಹ ಅಪ್ಡೇಟು July 22, 2025 ಈಗಾಗಲೇ ಇದು ಸ್ಟಾರ್ಟ್ ಆಗಿದೆ. ನಾನೇ ಸ್ವಲ್ಪ ವೀಡಿಯೋನ ಲೇಟಾಗಿ ಮಾಡ್ತಾಯಿದ್ದೀನಿ, ಆದರೂ ಕೂಡ ಗೊತ್ತಾಯ್ತಲ್ಲ, ಲೈವ್ ಮಾಡಬೇಕು ಅಂತಂದರೆ 16 ಇಯರ್ಸ್ಗಿಂತ ಜಾಸ್ತಿ ಆಗಿರಬೇಕು. ಇದಿಷ್ಟು ಇವತ್ತಿನ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.